ವಿಪರೀತದ ಬೆಳಗ ಇಕ್ಕಿದವರು ಯಾರು, ಇಕ್ಕಿದವರು ಯಾರೋ?
ಪೃಥ್ವಿ, ಅಪ್ಪು, ತೇಜ, ವಾಯು, ಆಕಾಶ, ನಿರಂಜನ ದೇವ, ನಿಮ್ಮ ಮಹಿಮೆಯ ಪ್ರಣವ ಸ್ವರೂಪಂಗಲ್ಲದೆ ಕಾಣಲು ಆರಿಗೆಯೂ ಬಾರದಯ್ಯ. ಜ್ಞಾನ ಜ್ಯೋತಿ ಧ್ಯಾನದ ಧ್ಯಾನದಿಂದ ನಾಳ ಶುದ್ಧದ್ವಾರನಾಗಿ ಆರಾಧಿಸಿ ಕಂಡೆ ನಮ್ಮ ಕೂಡಲ ಸಂಗಮ ದೇವನ. ಬಸವಣ್ಣನವರ ವಚನ ವ್ಯಾಖ್ಯಾನ ನಾಲ್ಕು ನೂರ ಎಂಬತ್ತು. ಈ ಹಿಂದೆ ಅಲ್ಲಮ ಪ್ರಭುದೇವರ ವಚನವನ್ನು ನಾವು ಓದಿದ್ವು. ನೋಡಿ ಏನೆಂದರೆ ನೋಡಲಿಲ್ಲ, ಕೇಳಿ ಏನೆಂದರೆ ಕೇಳಲಿಲ್ಲ. ಈ ವಚನ ಏನು ಅಲ್ಲಮ ಪ್ರಭುದೇವರಲ್ಲಿ ಈಗ ತಾನೇ ನಿತ್ಯ ನಿರಂಜನ ದೇವ ಅಲ್ಲಮ ಪ್ರಭುದೇವರು ವಿವರಿಸಿದರು. ನಿರ್ವಿಕಲ್ಪಿತವೆಂಬ ನಿಜದ ಒಳಗಯ್ಯ, ನಿರಹಂಭಾವದಲ್ಲಿ ನಾನಿದ್ದೆನಯ್ಯ, ನೋಡಿಹೆನೆಂದರೆ ನೋಡಲಿಲ್ಲ, ಕೇಳಿಹೆನೆಂದರೆ ಕೇಳಲಿಲ್ಲ, ಘನ ನಿರಂಜನನ ಬೆಳಗು ನಿರಂಜನದ ಬೆಳಗು ಎಂಬಾದುದನು ಏನೆಂಬೆ ಗುಹೇಶ್ವರ. ಘನ ನಿರಂಜನದ ಬೆಳಗು ಎಂಬಾದುದನು ಏನೆಂಬೆ ಗುಹೇಶ್ವರ ಅಂತಾರೆ ಅಲ್ಲಮ ಪ್ರಭುದೇವರು. ಇಲ್ಲಿ ಬಸವಣ್ಣನವರು ಪೃಥ್ವಿ ಅಪ್ ತೇಯ ತೇಜ ವಾಯು ಆಕಾಶ ನಿರಂಜನ ದೇವ ಅಂತಾರೆ. ಈಗ ಬಸವಣ್ಣನವರು ಪಂಚಮಹಾಭೂತಗಳ ಕಡೆಗೆ ಬಂದರು. ಇದುವರೆಗೆ ಕೂಡಲ ಸಂಗಮ ದೇವರನ್ನ ಸಗುಣ ರೂಪದಲ್ಲಿ ಕಾಣಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ರು. ಸಗುಣ ಅನೇಕ ಅವ್ರಿಗೊಲದೆ, ಇವ್ರಿಗೊಲದೆ, ಕಣ್ಣಪ್ಪನಿಗೊಲದೆ, ಬೇಡನಿಗೊಲದೆ, ಎನ್ನನೇ ತಕ್ಕೊಲ್ಲೆ, ಅರ್ಜುನ್ಗೊಲದೆ, ಆಮೇಲೆ ಸಿರಿಯಾಳನ್ಗೊಲದೆ, ಜೇಡ್ರ ದಾಸಿಮಯ್ಯನ್ಗೊಲದೆ, ಸಿಂಧು ಮರಾಳ, ಸಿಂಧು ಬಲ್ಲಾಳ, ಕರಿಕಾಲ ಚೋಳ ಇವರಿಗೆಲ್ಲ ಒಲದೆ, ನನಗ್ಯಾಕೆ ಒಲೆಯಲ್ಲ, ಇಂಥ ಕಥೆಗಳ ಬೆನ್ನ ಹಿಂದೆ ಹೋಗಿ ಕಥೆಗಳನ್ನು ವಚನಗಳನ್ನು ಬರೀತಾ ಇದ್ರು. ಆದರೆ ನನಗೂ ಅವರು ಒಲದಂಗ ನನ್ನನ್ನು ಪರೀಕ್ಷೆ ಮಾಡಕ್ಕೆ ಬಾ, ಬೇಡು ಬೇಡಲೆ ಹಂದೆ ನಾನು ನಿನಗೆ ಕೊಡ್ತೀನಿ ಅಂತಿದ್ರು. ಈಗ ಅಲ್ಲಮ ಪ್ರಭುದೇವರ ವಚನಗಳನ್ನು ಅಧ್ಯಯನ ಮಾಡಿದ ಮೇಲೆ, ಅಲ್ಲಮ ಪ್ರಭುದೇವರ ಶಿವಾನುಭವವನ್ನು ಕೇಳಿದ ಮೇಲೆ, ಅಲ್ಲಮ ಪ್ರಭುದೇವರಿಂದ ಜ್ಞಾನೋಪದೇಶವನ್ನು ಪಡೆದುಕೊಂಡ ಮೇಲೆ ಈಗ ಅಂಥ ಸಗುಣ ಕಲ್ಪನೆ ಸಗುಣ ಕಥೆಗಳನ್ನು ಬಿಟ್ಟರು. ಈಗ ಅಲ್ಲಮ ಪ್ರಭುದೇವರು ಘನ ನಿರಂಜನನ ಬೆಳಗು ಎಂಬಾದುದನ್ನು ಏನೆಂಬೆ ಗುಹೇಶ್ವರ ಅಂತಾರಲ್ಲ, ಆ ವಚನದ ಪ್ರಭಾವದಿಂದ ಪೃಥ್ವಿ ಅಪ್ಪು ತೇಜ ವಾಯು ಆಕಾಶ ನಿರಂಜನ ದೇವ ಅಂತಾರೆ ಬಸವಣ್ಣನವರು.
ಪಂಚಮಹಾಭೂತಗಳಿಂದ ತೊಳಗಿ ಬೆಳಗ್ತಾ ಇರ್ತಕ್ಕಂಥ ಯೂನಿವರ್ಸ್ ಪರವಸ್ತು ಎನ್ನುವ ವಿಚಾರಕ್ಕೆ ಈಗ ಬರ್ತಾ ಇದ್ದಾರೆ ಬಸವಣ್ಣನವರು. ಇದುವರೆಗೆ ಅವರು ಸಗುಣದಲ್ಲಿದ್ದರು, ಕಥೆಗಳಲ್ಲಿ ಇದ್ದರು. ನಿಮ್ಮ ಮಹಿಮೆಯ ಪ್ರಣವ ಸ್ವರೂಪಂಗಲ್ಲದೆ ಕಾಣಲಾರಿಗೆಯೂ ಬಾರದಯ್ಯ. ನಿನ್ನ ಮಹಿಮಾತಿಶಯವನ್ನ ಪ್ರಣವ ಸ್ವರೂಪರು ಯಾರು ಓಂಕಾರ ಸ್ವರೂಪದ ಜ್ಞಾನವನ್ನು ಪಡೆದುಕೊಂಡಿರ್ತಾರೆ ಅವರಷ್ಟೇ ನಿನ್ನನ್ನು ಪಡೆದುಕೊಳ್ಳಬಲ್ಲರು, ಬೇರೆಯವ್ರಿಗಾಗೋದಿಲ್ಲ. ಅಂದ್ರೆ ಅರ್ಥ ಏನು? ಆ ಓಂ ಪ್ರಣವ ಸ್ವರೂಪದ ಜ್ಞಾನ ಅಲ್ಲಮ ಪ್ರಭುದೇವ್ರಿಗಾಗಿರೋದ್ರಿಂದ ಅವರ ವಚನಗಳಲ್ಲಿ ಅನೇಕ ವಚನಗಳಲ್ಲಿ ಅವ್ರು ಬಿಡಿಸಿಟ್ಟಿದ್ದಾರೆ. ಜ್ಞಾನ ಜ್ಯೋತಿ ಧ್ಯಾನದಿಂದ ನಾಳ ಶುದ್ಧ ದ್ವಾರನಾಗಿ. ಈಗ ಜ್ಞಾನ ಜ್ಯೋತಿ ದ್ವಾರ ಅಂತಾರೆ. ಅಲ್ಲಿ ಕೇಶಿರಾಜರು ಕೂಡ ತಮ್ಮ ಕಂದ ಪದ್ಯದೊಳಗೆ ಜ್ಞಾನವನ್ನು ಆರತಿಯಾಗಿ ಬೆಳಗಬೇಕಂತಾರೆ. ಅಂತರಂಗದಲ್ಲಿರ್ತಕ್ಕಂಥ ಜ್ಞಾನವನ್ನು ಹೊರಗೆ ಬಹಿರ್ಮುಖ ಮಾಡಿಕೊಂಡು ಜ್ಞಾನ ಜ್ಯೋತಿಯನ್ನು ಬೆಳಗಬೇಕಂತಾರೆ. ಆ ಬೆಳಕಿನಲ್ಲಿ ಹೊರಟಿದ್ದಾರೆ ಬಸವಣ್ಣನವರು. ಜ್ಞಾನ ಜ್ಯೋತಿ ಧ್ಯಾನದಿಂದ ನಾಳ ಶುದ್ಧದ್ವಾರನಾಗಿ. ಏನು ಅಲ್ಲಮ ಪ್ರಭುದೇವರಿಂದ ಕೇಶಿರಾಜರ ಈ ಜ್ಞಾನ ಜ್ಯೋತಿ ಎನ್ನುವ ಕಂದ ಪದ್ಯಗಳನ್ನು ಅಧ್ಯಯನ ಮಾಡಿದ ಮೇಲೆ ನಾಳ ಶುದ್ಧದ್ವಾರನಾಗಿ ಆ ಬಳಿವಿಡಿದು ಆ ದಾರಿಯಲ್ಲಿ ಆ ಬಾಗಿಲಿನಲ್ಲಿ ಹೊರಟಂಥ ಕಾಲದೊಳಗೆ ಆರಾಧಿಸಿ ಕಂಡೆ ನಮ್ಮ ಕೂಡಲ ಸಂಗಮ ದೇವನ ಅಂತಾರೆ. ನಾನು ಪೂಜಿಸಿ ಭಕ್ತಿ ಮಾಡಿ ಕೂಡಲ ಸಂಗಮ ದೇವರನ್ನು ಕಂಡೆ ಅಂತಾರೆ. ಸೊ ಇದು ಕೂಡ ವಚನಗಳಿಂದ ಪ್ರಭಾವಿತವಾಗಿ ಬರೆದದ್ದು. ಅದು ಇನ್ನೂ ಬಸವಣ್ಣನವರಲ್ಲಿ ಅದು ಅನುಭವ ಆಗಿಲ್ಲ. ಯಾಕೆಂದರೆ ಕಂಡೆ ಅಂತಾರೆ, ಆರಾಧಿಸಿ ಕಂಡೆನಯ್ಯ ಅಂತಾರೆ. ನಿತ್ಯದ್ವಾರನಾಗಿ ಜ್ಞಾನಜ್ಯೋತಿ ಧ್ಯಾನದಿಂದ ನಾಳ ಶುದ್ಧದ್ವಾರನಾಗಿ ನಿಮ್ಮ ಆರಾಧಿಸಿ ಕಂಡೆನಯ್ಯ ಕೂಡಲ ಸಂಗಮ ದೇವ ಅಂತಾರೆ. ಸೊ ಧ್ಯಾನದ ಮೂಲಕ ಜ್ಞಾನಜ್ಯೋತಿಯನ್ನು ಬೆಳಗಿಸಿ ಆ ನಾಳ ಶುದ್ಧದ್ವಾರನಾಗಿ ಆರಾಧಿಸಿ ನಿಮ್ಮ ಕಂಡೆ, ಆರಾಧಿಸಿ ಕಂಡೆನಯ್ಯ ಕೂಡಲ ಸಂಗಮ ದೇವ. ಹೀಗೆ ಆರಾಧಿಸಿ ಪೂಜಿಸಿ ನಾನು ನಿಮ್ಮ ದರ್ಶನವನ್ನು ಪಡ್ಕೊಂಡೆ. ಅದೇ ಅಲ್ಲಮ ಪ್ರಭುದೇವರು ಅಲ್ಲಿ ಕಂಡೆ ಎನ್ನತಕ್ಕಂಥದ್ದಿಲ್ಲ. ನೋಡಿ ಏನೆಂದರೆ ನೋಡಲಿಲ್ಲ, ಕೇಳಿ ಏನೆಂದರೆ ಕೇಳಲಿಲ್ಲ. ಅಲ್ಲಮ ಪ್ರಭುದೇವರು ಏನು ಹೇಳ್ತಾರೆ?
ಕಂಡೆ ಆರಾಧಿಸಿ ಕಂಡೆನಯ್ಯ ಅಂದಾಗ ಕಂಡಂಥ ಒಬ್ಬ ವ್ಯಕ್ತಿ ಇದ್ದಾನೆ, ಅಲ್ಲಿ ದರ್ಶನವಾದಂಥ ಒಂದು ವಸ್ತು ಇದೆ, ಅಲ್ಲಿ ಭಿನ್ನತೆ. ಆದರೆ ಇಲ್ಲಿ ನಿರ್ವಿಕಲ್ಪಿತವೆಂಬ ನಿಜದ ಒಳಗಯ್ಯ, ಕಲ್ಪನೆಯನ್ನು ದಾಟಿದ ನಿಜದ ಒಳಗು ಅಲ್ಲಿದ್ದಾರೆ ಈಗ ಆಲ್ರೆಡಿ. ನಿರಹಂಭಾವದಲ್ಲಿ ನಾನಿದ್ದೆನಯ್ಯ, ನೋಡಿಹೆನೆಂದರೆ ನೋಡಲಿಲ್ಲ, ಕೇಳಿಹೆನೆಂದರೆ ಕೇಳಲಿಲ್ಲ, ಘನ ನಿರಂಜನದ ಬೆಳಗು ಇಂಬು ಆದುದನು ಏನೆಂಬೆ ಗುಹೇಶ್ವರ. ಘನ ನಿರಂಜನದ ಬೆಳಗು ಇಂಬಾಯಿತು ಅಂದ್ರೆ ಅರ್ಥ ಏನು? ಆ ಪರವಸ್ತು ನಮಗೆ ಇಂಬು ಮಾಡಿಕೊಡ್ತು, ಅವಕಾಶ ಮಾಡಿಕೊಡ್ತು. ಈಗ ಕಾರ್ಯಕ್ರಮದಲ್ಲಿ ಜನ ಬಂದು ಕುಳಿತಿರ್ತಾರೆ, ಮತ್ತು ಜನ ಬರೋ ಬಂದಂಥ ಸ್ಥಳ ಇಲ್ಲದೆ ಅಂತ ಕಾಲಕ್ಕೆ ಅವ್ರಿಗೂ ಕೂಡ ಇಂಬು ಮಾಡಿಕೊಡ್ರಿ, ಇಂಬು ಮಾಡಿಕೊಡ್ರಿ ಅಂತ ಹೇಳ್ತಿರ್ತಾರೆ. ಹಾಗೆ ಘನ ನಿರಂಜನದ ಬೆಳಗು ಇಂಬಾದುದನು ಏನೆಂಬೆ ಗುಹೇಶ್ವರ. ಆ ಘನ ನಿರಂಜನದ ಬೆಳಗು ಅಲ್ಲಮ ಪ್ರಭುದೇವರನ್ನು ತುಂಬಿಕೊಂಡು ಬಿಡ್ತು. ಅಲ್ಲಮ ಪ್ರಭುದೇವರು ಆ ಘನ ನಿರಂಜನದ ಬೆಳಗಿನೊಳಗೆ ಅಲ್ಲಿ ತನ್ಮಯರಾಗಿ ಬಿಟ್ಟರು. ಸೊ ಅನುಭವದ ಆನಂದವನ್ನು ಅಲ್ಲಮ ಪ್ರಭುದೇವರು ಅನುಭವಿಸ್ತಾ ಇದ್ದಾರೆ. ಬಸವಣ್ಣನವರು ಅದನ್ನು ಅನುಭವಿಸೋದನ್ನು ಹೇಳ್ತಾ ಇಲ್ಲ, ಅದನ್ನು ಕಂಡೇ ಅಂತಾರೆ. ಅಂದರೆ ಆ ಅನುಭವದ ಆನಂದ ಅವ್ರಿಗಿನ್ನೂ ಅನುಭವಕ್ಕೆ ಬಂದಿಲ್ಲ. ಅನುಭವಕ್ಕೆ ಬಂದಿದ್ದರೆ ಇದೇನಿತ್ತಲ್ಲ ಆ ಅನುಭವವನ್ನು ಅವ್ರು ಅಭಿವ್ಯಕ್ತಿ ಮಾಡ್ತಾಯಿದ್ರು. ಈಗ ಆ ದಾರಿಯಲ್ಲಿ, ಆ ಭಕ್ತಿಯಲ್ಲಿ, ಆ ಪಥದಲ್ಲಿ, ಆ ಅನುಭವದಲ್ಲಿ ಅವರು ಹೊರಟಿದ್ದಾರೆ. I Vijaya T V ಹನ್ನೆರಡು, ಬಸವಣ್ಣನವರ ವಚನ ವ್ಯಾಖ್ಯಾನ ನಾಲ್ಕುನೂರ ತೊಂಬತ್ತು.